Honey badger, the fearless animal. ಅತ್ಯಂತ ಧೈರ್ಯಶಾಲಿ ಹಾಗೂ ಭಯರಹಿತ ಪ್ರಾಣಿ ಅಂತ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಈ ಹನಿ ಬ್ಯಾಡ್ಜರ್ನ ಹೆಸರನ್ನು ದಾಖಲೆ ಮಾಡಿದ್ದಾರೆ. ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಈ ಚಿಕ್ಕ ಗಾತ್ರದ ಪ್ರಾಣಿಯ ಹೆಸರನ್ನು ಸೇರಿಸುವಷ್ಟು ವಿಶೇಷ ಗುಣ ಇದಕ್ಕೇನಿದೆ ಅಂತ ನಾವು ತಿಳಿಯೋದಾದರೆ, ಇದು ಗಾತ್ರದಲ್ಲಿ ಚಿಕ್ಕದಾಗಿದ್ದರೂ ಕೂಡ ಕಾಡಿನ ಅತಿ ಧೈರ್ಯಶಾಲಿ, ಬಲಶಾಲಿ ಹಾಗೂ ಕಾಡಿನ ರಾಜ ಅನ್ಸ್ಕೊಳ್ಳೋ ಹುಲಿ ಸಿಂಹಗಳನ್ನೇ ಕೆಣಕ್ತವೆ. ಅತ್ಯಂತ ವಿಷಕಾರಿ ಹಾವುಗಳನ್ನೇ ತಿಂತವೆ. ಮುಳ್ಳು ಹಂದಿಯನ್ನೇ ಮುಟ್ತವೆ. ಅಸಂಖ್ಯಾತ ಜೇನುನೊಣಗಳನ್ನು ಭೇದಿಸಿ ಜೇನನ್ನು ಸವಿತವೆ. ಚೀತಾ ಮರಿಗಳನ್ನು ಅಪಹರಿಸ್ತವೆ. ಹಸಿದ ಸಿಂಹಗಳ ಬಳಿ ತೆರಳಿ ಅವುಗಳ ಬೇಟೆಯ ಆಹಾರವನ್ನು ಕದ್ದು ಹೊತ್ತೊಯ್ತವೆ. ಮುಂತಾದ ಸಾಹಸಮಯ ಕ್ರಿಯೆಗಳಿಂದಾಗಿ ಮೋಸ್ಟ್ ಫಿಯರ್ಲೆಸ್ ಅನಿಮಲ್ ಎಂಬ ಬಿರುದನ್ನು ಪಡ್ಕೊಂಡಿವೆ. ಒಟ್ಟಾರೆ ಹೇಳಬೇಕಂದ್ರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಮಾತಿಗೆ ಪರ್ಫೆಕ್ಟಾಗಿ ಹೋಲುತ್ತೆ. ಇವತ್ತು ನಾನು ನಿಮಗೆ ಈ ಪುಟ್ಟ ಭಯಂಕರ ಪ್ರಾಣಿಯ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಫ್ರೆಂಡ್ಸ್, ನಾನು ನಿಮ್ಮ Raju and welcome to AJ Info. Fact number 1, honey ಬ್ಯಾಡ್ಜರ್ಗಳು 7ರಿಂದ 8 ವರ್ಷದ ಜೀವಿತಾವಧಿಯನ್ನು ಹೊಂದಿರ್ತವೆ. ಫ್ಯಾಕ್ಟ್ ನಂಬರ್ 2, ಹನಿ ಬ್ಯಾಡ್ಜರ್ಗಳ ರೋಗ ನಿರೋಧಕ ಶಕ್ತಿ ಎಷ್ಟು ಬಲವಾಗಿರುತ್ತೆ ಅಂದರೆ ಹಾವು ಕಚ್ಚಿದ್ರೂ ಕೂಡ ಅದರ ವಿಷದಿಂದ ಇವಕ್ಕೆ ಏನೂ ಆಗಲ್ಲ. ಫ್ಯಾಕ್ಟ್ ನಂಬರ್ 3, ಹನಿ ಬ್ಯಾಡ್ಜರ್ಗಳು ಆಫ್ರಿಕಾ ಹಾಗೂ ಏಷ್ಯಾ ಖಂಡಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಫ್ಯಾಕ್ಟ್ ನಂಬರ್ 4, ಹನಿ ಬ್ಯಾಡ್ಜರ್ಗಳು ಮಾಂಸಾಹಾರಿ ಪ್ರಾಣಿಯಾಗಿದೆ. ಇವು ಕೀಟಗಳು, ಜೀರುಂಡೆಗಳು, ಸಣ್ಣ ಸಣ್ಣ ಪಕ್ಷಿಗಳನ್ನು ಹಾಗೂ ಹಾವುಗಳನ್ನು ತಿಂತವೆ. ಇವುಗಳ ಹೆಸರೇ ಸೂಚಿಸುವಂತೆ ಇವು ಜೇನುನೊಣವನ್ನು ಹೆಚ್ಚಾಗಿ ಇಷ್ಟಪಡ್ತವೆ. ಫ್ಯಾಕ್ಟ್ ನಂಬರ್ 5, ಹನಿ ಬ್ಯಾಡ್ಜರ್ಗಳು ತನ್ನ ಶಕ್ತಿ ಮತ್ತು ಉಗ್ರತೆ ಹಾಗೂ ಕಠಿಣತೆಗೆ ಹೆಸರುವಾಸಿಯಾಗಿದೆ. ಯಾವುದೇ ಪ್ರಾಣಿಗಳ ಮೇಲೂ ದಾಳಿ ಮಾಡೋಕ್ಕೆ ಹಿಂಜರಿಯೋದಿಲ್ಲ. ಸಿಂಹ ಮತ್ತು ಹೈನಾಗಳಂತಹ ದೊಡ್ಡ ಪ್ರಾಣಿಗಳನ್ನು ಹಿಮ್ಮೆಟ್ಟಿಸುತ್ತೆ. ಫ್ಯಾಕ್ಟ್ ನಂಬರ್ 6, ಹನಿ ಬ್ಯಾಡ್ಜರ್ಗಳು ನಿರ್ದಿಷ್ಟವಾದ ಸಂಯೋಗದ ಅವಧಿಯನ್ನು ಹೊಂದಿಲ್ಲ. ವರ್ಷದ ಯಾವುದೇ ಸಮಯದಲ್ಲೂ ಕೂಡ ಮೇಟಿಂಗ್ ಮಾಡ್ತವೆ. ಇವುಗಳ ಗರ್ಭಾವಸ್ಥೆಯ ಅವಧಿಯು 50ರಿಂದ 70 ದಿನಗಳು. ಸಾಮಾನ್ಯವಾಗಿ 1ರಿಂದ 2 ಮರಿಗಳಿಗೆ ಜನ್ಮ ನೀಡ್ತವೆ. ತಾಯಿಯು ತನ್ನ ಮರಿಗಳಿಗೆ 1 ವರ್ಷ ಆಗುವವರೆಗೂ ಜೊತೆಗೆ ಇದ್ದು ಅವುಗಳಿಗೆ ಬೇಟೆಯಾಡೋ ಸ್ಕಿಲ್ಗಳನ್ನು ಕಲಿಸ್ಕೊಡ್ತವೆ.